gruhalakshmi yojana ಸ್ಕೀಮಿಂದ ಯಾರ್ಯಾರಿಗೆ ಹನ್ನೊಂದನೇ ಕಂತು ಅಥವಾ ಹನ್ನೆರಡನೇ ಕಂತಿನ ಅಮೌಂಟ್ ಇನ್ನೂ ಯಾರಿಗೂ ಬಂದಿಲ್ಲ. ಬಟ್ ಆದರೆ lakshmi hebbalkar ಅವರು ಹೇಳೋ ಪ್ರಕಾರ ನಿನ್ನೆ ಅಂದರೆ ಹದಿನೈದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಪ್ರೊಸೆಸಿಂಗ್ ಅಂತೂ ಸ್ಟಾರ್ಟ್ ಆಗೋಕೆ ರೆಡಿಯಾಗಿದೆ, ಇನ್ನೇನು ಹದಿನೈದನೇ ತಾರೀಕು ಶುರು ಆಗುತ್ತೆ ಅಂತ ಹೇಳಿದ್ರು. ಬಟ್ ಆದರೆ ನಿನ್ನೆ ಹದಿನೈದನೇ ತಾರೀಕು ಆಯಿತು. ಬಟ್ ಯಾರ್ಯಾರಿಗೆ ಆ ಒಂದು ಗೃಹಲಕ್ಷ್ಮಿ ಹಣ ಬಂದಿದೆ ಅಂತ ಇನ್ನೂ ಗೊತ್ತಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇನ್ನೂ ಯಾರಿಗೂ ಬಂದಿಲ್ಲ ಅಂತ ಅನಿಸುತ್ತೆ. ಕೆಲವೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ನಾಲ್ಕು ಸಾವಿರ ರೂಪಾಯಿ ಬಂದಿದೆ, ನಮ್ಗೆ ಎರಡು ಸಾವಿರ ರೂಪಾಯಿ ಬಂದಿದೆ ಅಂತಂತೂ ಹಾಕ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೆ. ಬಟ್ ಆದರೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ಇನ್ನೂ ಆ ಒಂದು ಅಮೌಂಟ್ ಅನ್ನೋದು ಇನ್ನೂ ಬಂದಿಲ್ಲ ಅಂತ ಅನಿಸುತ್ತೆ. ಆ ಒಂದು ಗೃಹಲಕ್ಷ್ಮಿ ಹನ್ನೊಂದನೇ ಹನ್ನೆರಡನೇ ಕಂತಿನ ದುಡ್ಡು ಏನಾದರೂ ನಿಮ್ಮ ಖಾತೆಗೆ ಬಿದ್ದಿದ್ರೆ ನಮ್ಮ U T V Kannada ಚಾನಲ್ಗೆ ಕೆಳಗಡೆ ಕಮೆಂಟ್ ಮಾಡಿ, ನನಗೂ ಅಮೌಂಟ್ ಖಾತೆಯಲ್ಲಿ ಜಮಾ ಆಗಿದೆ ಅಂತಂತಂದ್ಬಿಟ್ಟು. ಯಾಕಂತಂದರೆ ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಕೆಲವೊಬ್ಬರಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ಬರಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ನನ್ನ ತಿಳಿದ ಮಟ್ಟಿಗೆ ಇನ್ನೂ ಬಂದಿಲ್ಲ ಅಂತ ಅನಿಸುತ್ತೆ. ಇಷ್ಟರಲ್ಲೇ ಬರಬಹುದು. ಯಾಕಂತಂದರೆ ಅಷ್ಟು ಸಡನ್ನಾಗಿ ಹೇಳಿದ ಡೇಟಿಗೆ ಬರಬೇಕು ಅಂತಂದರೆ ಅದು ಸಾಮಾನ್ಯಕರವಾದಂಥ ವಿಷಯ ಅಲ್ಲ. ಯಾಕಂತಂದರೆ ಗೌರ್ಮೆಂಟಿಂದ ದುಡ್ಡು ಬರಬೇಕಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಆದರೆ ಎರಡು ತಿಂಗಳದು ಅಮೌಂಟು ಒಂದೇ ಸಲಿಗೆ ಹಾಕ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಬಟ್ lakshmi hebbalkar ಅವರು ಹೇಳೋ ಪ್ರಕಾರ ಜೂನ್ ಮಂತಿನ ಮಾತ್ರ ಹಾಕ್ತೀವಿ, ಜುಲೈ ಮಂತಿಂದು ಮತ್ತೆ ಹಾಕ್ತೀವಿ ಹದಿನೈದರ ಒಳಗಡೆ ಅಂತ ಹೇಳಿದ್ರು. ಬಟ್ ಇದೇ ಹದಿನೈದರ ಒಳಗಡೆ ಹಾಕಿದರೆ ಆಗ್ಬೋದು, ನಾಲ್ಕು ಸಾವಿರ ರೂಪಾಯಿ ಒಂದೇ ಸಲಿಗೆ ನಿಮ್ಮ ಖಾತೆಗೆ ಜಮಾ ಆಗಬಹುದು. ಓಕೆ ಸ್ನೇಹಿತರೆ, ಯಾರ್ಯಾರಿಗೆ ನಿಮ್ಮ ಖಾತೆಯಲ್ಲಿ ಅಮೌಂಟ್ ಜಮಾ ಆದರೆ ಈಗಲೇ ನಮ್ಮ U T V Kannada ಚಾನಲ್ಗೆ ಕೆಳಗಡೆ ಒಂದು ಕಮೆಂಟ್ ಮಾಡಿ, ನನಗೂ ಅಮೌಂಟ್ ಬಂದಿದೆ ಅಂತ. ಇಲ್ಲ ಅಂದರೆ ಎಸ್ ಅಂತ ಹಾಕಿ ಸಾಕಷ್ಟೇ, ಯಾಕಂದರೆ ಬೇರೆಯವರಿಗೆ ಗೊತ್ತಾಗುತ್ತೆ. ಓಕೆ ಸ್ನೇಹಿತರೆ, ಇದೇ ರೀತಿ ಇನ್ನಷ್ಟು ಮತ್ತಷ್ಟು ಅಪ್ಡೇಟ್ ಕೊಡ್ತಾ ಇರ್ತೀನಿ ಇದೇ gruhalakshmi yojana ಬಗ್ಗೆ. ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ರೀತಿಯ ಟಾಪಿಕ್ಸ್ಗಳು ನಮ್ಮ U T V Kannada ಚಾನಲ್ಗಳಲ್ಲಿ ಇರುತ್ತೆ. ಹಾಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.